WPLಗೂ ಟಿಕೆಟ್ ಸೋಲ್ಡ್ ಔಟ್ ಆಗ್ಬಿಟ್ಟಿದೆಯಲ್ಲ, ಇದು RCB ಅಂದರೆ.
ಹೌದಾ?
ಹಾಂ.
ಟಿಕೆಟ್ ಸಿಕ್ಕಿಲ್ವಾ?
1000 ರೂಪಾಯಿಗೆ ಮಾಡ್ತಿದ್ದಾರೆ.
ಹೌದಾ?
ಹ್ಞೂ, 1500, 2000ಕ್ಕೆಲ್ಲ ಮಾಡ್ತಿದ್ದಾರೆ.
ಹೌದು. ವೈಲಿ ವೈಲಿ, ನಿಂತ್ಕೊ ನಿಂತ್ಕೊ. ನಿಮ್ಮ ಪ್ಲೇಯರ್ ಯಾರು? ಇಷ್ಟದ ಪ್ಲೇಯರ್ ಯಾರು?
ಹಾಂ.
WPL, WPL ಇಷ್ಟವಾದ ಪ್ಲೇಯರ್ ಯಾರು?
ಯಾ, ತುಂಬ ಜನ ಇದ್ದಾರೆ.
ನಿನಗೆ ಇಷ್ಟ ಆದ್ರೆ ಯಾರು?
ಮಂದಣ್ಣ.
ಮಂದಣ್ಣ. ಯಾರಿಷ್ಟ ಇವತ್ತು RCB?
Sir, RCB ಇಷ್ಟ. ಎಲ್ಲ ಕಡೆ RCB ಜೈ ಅಂತಾರೆ. ನಾವು ನಮ್ಮ ಟೀಮ್ಗೆ ನಾವು ಸಪೋರ್ಟ್ ಮಾಡ್ತಿದ್ವಿ. RCB ಪುರುಷರದಲ್ಲಿ ಯಾರೂ ಗೆದ್ದಿಲ್ಲ, ಮಹಿಳೆಯರದಲ್ಲಿ ಗೆದ್ದಿದ್ದಾರೆ. ಅದು ಇಡೀ ರಾಜ್ಯಕ್ಕೆ ಖುಷಿ ಪಡೋಂಥ ವಿಷಯ. ಬಟ್ ಆದರೆ ಹೌದು, ರಾಜ್ಯ ಕುಡಿ ಇಡೀ ಖುಷಿ ಪಡುವಂಥ ಸುದ್ದಿ. ಬಟ್ ಆದರೆ ಇವತ್ತು ನಾವು ಮಹಿಳೆಯರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಜೈ RCB.
ಮಹಿಳೆಯರಲ್ಲಿ ಯಾರು ಇಷ್ಟ ನಿಮಗೆ?
ಮಹಿಳೆಯರು ಎಲ್ಲರೂ ಇಷ್ಟ.
ಅಲ್ಲ ಸರ್,
ಯಾರು ಕ್ಯಾಪ್ಟನ್ ವಹಿಸ್ಕೊಂಡಿರ್ತಾರೆ ಅವರೇ. ಬಟ್ ಅವರು ಎಲ್ಲ ಆಲ್ ಟೀಮು ಯಾರು ಪ್ಲೇಯರ್ ಇರ್ತಾರೋ ಅವರು ಎಲ್ಲರೂ ಸಪೋರ್ಟು. ಯಾಕೆ ಒಬ್ಬರಿಂದ ಯಾರೋ ಟೀಮ್ ಗೆಲ್ಸೋಕ್ಕಾಗಲ್ಲ, ಎಲ್ಲರಿಂದ ಟೀಮ್ ಗೆಲ್ಸೋಕ್ಕೆ ಮಾತ್ರ ಸಾಧ್ಯ. Okay sir, thank you, welcome.